ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹಲಸಿನಕಾಯಿಯಿಂದ ದೋಸೆಯನ್ನು ಮಾಡುವಂತಹ ಒಂದು ಸಂಪೂರ್ಣ ವಿಡಿಯೋದೊಂದಿಗೆ ಬಂದಿದ್ದೇನೆ. ಹಲಸಿನಕಾಯಿಯ ಹೊರಗಡೆ ಇರುವಂತಹ ಹಸಿರು ಬಣ್ಣದ ಸಿಪ್ಪೆ ಮತ್ತು ಅದರ ಒಳಗಡೆ ಇರುವಂತಹ ನಾವೇನು ಗುಂಜು ಅಂತ ಹೇಳ್ತೇವಲ್ಲ, ಅದೆರಡನ್ನು ಬಿಟ್ಟು ಮಿಕ್ಕ ಎಲ್ಲ ಭಾಗಗಳಿಂದನೂ ಒಂದಲ್ಲ ಒಂದು ಅಡಿಗೆಯನ್ನು ಮಾಡಬಹುದು. ಅದೆಲ್ಲ ಯಾವ್ಯಾವುದು ಅಂತ ಚಿಕ್ಕದಾಗಿ ಇಲ್ಲಿ ಹೇಳ್ತೇನೆ. ಅದರ ಅಡುಗೆಗಳನ್ನು ಮಾಡಿದಾಗ ನಿಮಗೆ ಸಂಪೂರ್ಣವಾಗಿ ಅದರ ವಿಡಿಯೋವನ್ನು ಹಾಕ್ತೇನೆ. ನೋಡಿ, ಇಲ್ಲಿ ಹಲಸಿನಕಾಯಿಯನ್ನು ಕೊಯ್ತಾ ಇದ್ದಾರೆ. ಅದು ಹೇಗೆ ಕೆಳಗಡೆ ಬೀಳಿಸ್ಬಿಟ್ರೆ ಮರದಿಂದ ಅದು ಹಣ್ಣು ಮಾಡಲಿಕ್ಕಾದರೆ ಹಣ್ಣು ಚೆನ್ನಾಗಾಗಲ್ಲ. ಅದಕ್ಕಾಗಿ ಈ ರೀತಿ ಒಂದು ಹಗ್ಗವನ್ನು ಕಟ್ಟಿ ಕೆಳಗಡೆ ಬಿಡ್ತಾರೆ. ಆಮೇಲೆ ಇನ್ನೊಬ್ಬರು ಅದನ್ನು ಕೆಳಗಡೆ ಇಳಿಸ್ಕೊಳ್ತಾರೆ. ಅದನ್ನು ನಮ್ಮಲ್ಲಿ ಈ ರೀತಿ ಹಲಸಿನಕಾಯಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಸಂಭ್ರಮವೋ ಸಂಭ್ರಮ. ಹಲಸಿನಕಾಯಿ ಹಪ್ಪಳ ಮಾಡೋದು, ದೋಸೆ ಮಾಡೋದು, ಚಿಪ್ಸ್ ಮಾಡೋದು, ಹೀಗೆ ಮಕ್ಕಳಿಗೂ ಸಂಭ್ರಮ, ಎಲ್ರಿಗೂ ಹಲಸಿನಕಾಯಿ ಸ್ಟಾರ್ಟ್ ಆಯಿತು ಅಂದರೆ ತುಂಬ ಖುಷಿ. ನೋಡಿ, ಹಲಸಿನಕಾಯಿಯನ್ನು ಕೊಯ್ಕೊಂಡು ಬಂದಮೇಲೆ ಈ ರೀತಿ ಹೊರಗಡೆ ಸಿಪ್ಪೆಯನ್ನು ಒಂದು ಕತ್ತಿಯಿಂದ ಈ ರೀತಿ ಕೆತ್ಕೊಂಡು ಬಿಡಬೇಕು. ಆವಾಗ ಅದನ್ನು ತೊಳೆಗಳನ್ನು ಬಿಡಿಸ್ಲಿಕ್ಕೆ ಸುಲಭ ಆಗುತ್ತೆ. ಅದನ್ನು ಈ ರೀತಿ ಕೆತ್ತೋಕ್ಕಿಂತ ಮೊದಲು ಒಂದು ಮರದ ಕೋಲನ್ನು ಒಂದು ತುದಿಯನ್ನು ಶಾರ್ಪಾಗಿ ಕೆತ್ಕೊಳ್ಬೇಕು ಕತ್ತಿಯಿಂದ. ಆಮೇಲೆ ಈ ಹಲಸಿನಕಾಯಿಯ ತೊಟ್ಟು ಎಲ್ಲಿದೆ ನೋಡಿ ಮಧ್ಯದಲ್ಲಿ, ಅಲ್ಲಿ ಆ ಮರದ ತೊಟ್ಟ ಮರದ ಗುಟ್ಟವನ್ನು ಹೂತ್ಕೋಬೇಕು. ಒಂದು ಕಲ್ಲು ಅಥವಾ ಕಟ್ಟಿಗೆ ಪೀಸೋ ಯಾವುದ್ರಲ್ಲಾದರೂ ಅದನ್ನು ಜಪ್ಪಿ ಕರೆಕ್ಟಾಗಿ ಹೂತ್ಕೋಬೇಕು. ಆವಾಗ ಈ ರೀತಿ ಸಿಪ್ಪೆಯನ್ನು ಕತ್ತಿಯಲ್ಲಿ ಕೆತ್ತಲಿಕ್ಕೆ ಸುಲಭ ಆಗ್ತದೆ. ನೋಡಿ, ಇಲ್ಲಿ ಹೇಗೆ ಸಂ ಇಡೀ ಹಲಸಿನಕಾಯಿಯ ಆ ಹಸಿರು ಬಣ್ಣದ ಸಿಪ್ಪೆಗಳನ್ನು ಕೆತ್ತಿ ಹಾಕ್ತಾ ಇದ್ದಾರೆ. ಆಮೇಲೆ ಆ ಹಸಿರು ಬಣ್ಣದ ಸಿಪ್ಪೆಗಳನ್ನು ಸಹ ಮನೆಯಲ್ಲಿ ದನ ಕರ ಇದ್ದರೆ ಅದನ್ನು ಅವಕ್ಕೆ ಕೊಡ್ಬೋದು, ಅವು ಚೆನ್ನಾಗಿ ತಿಂತವೆ. ಒಂದೇ ಸಲ ಕೊಟ್ಟರೆ ಅದು ಅವರಿಗೆ ಡೈಜೆಸ್ಟ್ ಆಗಲ್ಲ ಅಂತ ಆದರೆ ಅದನ್ನು ಬಿಸಿಲಿಗೆ ಒಣಗಿಸಿ ಇಟ್ಕೊಂಡು ಆಮೇಲೆ ಅದನ್ನು ಮತ್ತೆ ಬೇಕಂದರೆ ನೀರಿನಲ್ಲಿ ನೆನೆಸಿ ದನಕ್ಕೆ ಕೊಡ್ಬೋದು. ಅವಕ್ಕೆ ಅದು ಒಳ್ಳೆಯ ಆಹಾರ, ಒಳ್ಳೆಯ ಮೇವು ಅಂತಲೇ ಹೇಳ್ಬೋದು ದನಕ್ಕೆ ಇದು. ನೋಡಿ, ಈಗ ಹಲಸಿನಕಾಯಿಯನ್ನು ಸಂಪೂರ್ಣವಾಗಿ ಕೆತ್ತಿ ಆಗಿದೆ, ಅಂದರೆ ಹಸಿರು ಸಿಪ್ಪೆಯನ್ನು ತೆಗೆದಾಗಿದೆ. ಈಗ ಅದಕ್ಕೆ ತುಂಬ ಮೇಣ ಬರುತ್ತೆ, ಗಮ್ ಬರುತ್ತೆ. ಅದನ್ನು ಒಂದು ಸಲ ನೀರಿನಿಂದ ಚೆನ್ನಾಗಿ ತೊಳೆದು ಬಿಡಬೇಕು ಈ ರೀತಿ. ನಾವು ಇಲ್ಲಿ ಹಸಿರು ಹುಲ್ಲಿದೆ, ಹುಲ್ಲು ಮೇಲೆ ಹಲಸಿನಕಾಯಿ ಇಟ್ಕೊಂಡು ತೊಳಿತೀವಿ, ಇಲ್ಲಾಂದರೆ ಯಾವುದೋ ನಲ್ಲಿ ಕೆಳಗಡೆನೋ ಅಥವಾ ಎತ್ತರದಿಂದ ನೀರು ಹೊಯ್ದೋ ತೊಳೆದು ಬಿಡ್ಬೋದು. ಆಮೇಲೆ ನೋಡಿ, ಕೈಯಲ್ಲಿ ಈ ಥರ ಡೈರೆಕ್ಟಾಗಿ ಮುಟ್ಟಿದ್ರು ಕೈಗೆ ಮೇಣ ಅಂಟಲ್ಲ. ಆಮೇಲೆ ಅದನ್ನು ಈ ರೀತಿ ಇಳ್ಗೆ ಮಣಿಯಲ್ಲಿ ಅದನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿಕೊಂಡು ಆಮೇಲೆ ಅದ್ರ ಮಧ್ಯೆ ಏನು ಗುಂಜು ಅಂತ ಹೇಳ್ತೇವಲ್ಲ ನಾವು, ಅದು ಮತ್ತು ಅದರ ಹಿಂದ್ಗಡೆ ವೈಟ್ ಪೋರ್ಷನ್ ಇರುತ್ತೆ, ಈ ಹಸಿರು ಸಿಪ್ಪೆ ಮತ್ತು ಅದರ ಸಾರೆ ಅಂತ ಹೇಳ್ತೇವಲ್ಲ, ವೈಟ್ ವೈಟ್ ಸಪೂರ ಕಡ್ಡಿ ಕಡ್ಡಿ ಥರ ಇರುತ್ತಲ್ಲ, ಅದೆರಡರ ಮಧ್ಯೆ ಒಂದು ಪೋರ್ಷನ್ ಇರುತ್ತೆ ವೈಟ್ ಕಲರ್ದು, ಅದಕ್ಕೆ ನಾವು ಅಂತರ ಅಂತ ಹೇಳ್ತೇವೆ. ಅದನ್ನು ತೋರಿಸ್ತೀನಿ ರೀ.
ಈಗ ನೋಡಿ, ಇಲ್ಲಿ ಹಲಸಿನಕಾಯಿಯ ಸೊಳೆಗಳನ್ನು ಬಿಡಿಸಲಿಕ್ಕೆ ರೆಡಿಯಾಗಿದೆ. ಅದರ ಗುಂಜು ಮತ್ತು ಬೆನ್ನಿನ ಪೋರ್ಷನನ್ನು, ಅಂದರೆ ಹಲಸಿನಕಾಯಿಯ ಗುಂಜಿನ ಅಪೋಸಿಟ್ ಪೋರ್ಷನನ್ನೆಲ್ಲ ಕೆತ್ತಿ ತೆಗೆದು ಬಿಡಿಸ್ಲಿಕ್ಕೆ ರೆಡಿಯಾಗಿದೆ. ಇಲ್ಲೊಬ್ಬರು ಬಿಡಿಸ್ತಾ ಇದ್ದಾರೆ ನೋಡಿ, ಈ ಥರ ಆ ಸಪೂರ ಸಪೂರ ಇರುವಂತಹ ವೈಟ್ ಪೋರ್ಷನನ್ನು ತೆಗೆದಿದ್ದಾರೆ. ಇದು ನೋಡಿ ಹಲಸಿನ ಬೀಜ, ಆ ಬೀಜದ ಸುತ್ತಲೂ ಒಂದು ಯೆಲ್ಲೋ ಕಲರ್ ಕವರ್ ಇರುತ್ತಲ್ಲ, ಇದರಿಂದ ಸಹ ಪಲ್ಯ, ಹಸಿ ಆ ಥರದ್ದೆಲ್ಲ ಮಾಡ್ಬೋದು. ಅಂತರ ಅಂತ ಹೇಳಿದ್ನಲ್ಲ, ಅದು ಇದು ನೋಡಿ, ಇದು ಆ ವೈಟ್ ಕಲರ್ ಕಡ್ಡಿ ಕಡ್ಡಿ ಹಂಗಿರೋದು ಅದು, ಮತ್ತು ಗ್ರೀನ್ ಕಲರ್ ಸಿಪ್ಪೆ ಮಧ್ಯೆ ಇರುವಂಥದ್ದು. ಇದರಿಂದನೂ ಸಹ ಪಲ್ಯ, ಆಮೇಲೆ ಹಸಿ ಸಾಂಬಾರೆಲ್ಲನೂ ಸಹ ಮಾಡ್ಬೋದು. ಇದು ನೋಡಿ ಹಲಸಿನಕಾಯಿ ಸೊಳೆಯನ್ನು ಬಿಡಿಸಿ ಆದಮೇಲೆ ಈ ರೀತಿ ರಫ್ ಆಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಒಂದು ಜಾರ್ ಫುಲ್ ಹಾಕ್ಕೋಬೋದು, ಏನಕ್ಕಂದರೆ ಇದು ರುಬ್ಬಿದ ಮೇಲೆ ಕಡಿಮೆ ಆಗಿಬಿಡುತ್ತೆ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ನೋಡಿ, ರುಬ್ಬಿದ ಮೇಲೆ ಅರ್ಧ ಜಾರಾಯಿತು. ಅದು ಸೊಳೆಯನ್ನು ಹಾಕಿದಾಗ ಫುಲ್ ಇತ್ತು. ಕಾಯಿ ಸೊಳೆಗೆ ನೀರು ಹಾಕದೇ ರುಬ್ಬಕ್ಕೆ ಬಂದರೆ ರುಬ್ಕೋಬೇಕು, ಇಲ್ಲಾಂದರೆ ಸ್ವಲ್ಪ ನೀರು ಸೇರಿಸ್ಕೋಬೋದು. ಆಮೇಲೆ ಅದನ್ನು ಡೈರೆಕ್ಟಾಗಿ ಈ ರೀತಿ ದೋಸೆ ತವಾ ಮೇಲೆ ತೆಳ್ಳಗೆ ಈ ರೀತಿ ಸ್ಪ್ರೆಡ್ ಮಾಡಬೇಕು. ಇಲ್ಲಿ ನೀವು ಗಮನಿಸಿ, ಆ ಥರ ಸ್ಪ್ರೆಡ್ ಮಾಡೋಕ್ಕೆ ನಾನು ಬಾಳೆ ಮರದ ರಂಬೆ ಹಂಬೆ ಅಂತ ಹೇಳ್ತೇವಲ್ಲ, ಅದನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಸ್ಪ್ರೆಡ್ ಮಾಡೋಕ್ಕೆ ತುಂಬ ಚೆನ್ನಾಗಾಗುತ್ತೆ ನೋಡಿದೆ. ಬಾಳೆ ಮರದಿಂದ ತೆಗೆದುಕೊಂಡಿರುವಂಥದ್ದು ಇದು. ಈ ರೀತಿ ತೆಳ್ಳಗೆ ಸ್ಪ್ರೆಡ್ ಮಾಡಿಬಿಡಬೇಕು. ಹಲಸಿನಕಾಯಿಯ ಸೊಳೆಯ ಜೊತೆ ನೀವು ಗಮನಿಸಿದರೆ ನಾನು ಮತ್ತಿನ್ನೇನೂ ಸೇರಿಸಿಲ್ಲ. ಒಂದು ಸ್ವಲ್ಪ ಉಪ್ಪು, ಬೇಕಾದರೆ ಸ್ವಲ್ಪ ನೀರು ಸೇರಿಸ್ಕೋಬೋದು ಅಷ್ಟೇ. ಹಲಸಿನಕಾಯಿ ದೋಸೆ ದೋಸೆ ಜೇನುತುಪ್ಪದ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ ನಮಗೆ. ಹಾಗೇನು ತಿಂತೇವೆ ಅದನ್ನು. ಆಮೇಲೆ ತಿಂದೆಲ್ಲ ಆದಮೇಲೆ ತುಂಬ ಮಾಡಿದರೆ ಮಿಕ್ಕುತ್ತಲ್ಲ, ಅದನ್ನು ಈ ರೀತಿ ಬಿಸಿಲಲ್ಲಿ ಒಣ ಹಾಕಬೇಕು ಚೆನ್ನಾಗಿ. ಚೆನ್ನಾಗಿ ಒಣ ಹಾಕಿದ ಮೇಲೆ ಅದನ್ನು ಮನೆಗೆ ತಂದು ಒಂದು ವೈಟ್ ಕಲರ್ ಬಟ್ಟೆ ಎಲ್ಲೋ ಯಾವುದ್ರಲ್ಲಾದರೂ ಸುತ್ತಿಟ್ಟರೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಆಮೇಲೆ ಅದು ಕತ್ರಿ ತಗೊಂಡು ಅದನ್ನು ಈ ರೀತಿ ಒಂದು ದೋಸೆಯಲ್ಲಿ ಸರ್ಕಲಲ್ಲಿ ನಾಲ್ಕು ಪೀಸ್ ಮಾಡ್ತೀವಿ. ಈ ರೀತಿ ಟ್ರಯಾಂಗಲ್ ಟ್ರಯಾಂಗಲ್ ಪೀಸ್ ಮಾಡಿ ಅದು ಮೆತ್ತಗಿರುವಾಗೇ ಅದನ್ನು ಈ ರೀತಿ ಕಟ್ಬಿಡ್ತೀವಿ. ಆದಮೇಲೆ ಮತ್ತೆ ಒಂದು ಅಥವಾ ಎರಡು ಸಲ ಅದನ್ನು ಬಿಸಿಲಿಗೆ ಚೆನ್ನಾಗಿ ಬಿಸಿಲಿಗೆ ಹಾಕಿ ಒಣಗಿಸಿ ಒಂದು ಏರ್ ಟೈಟ್ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಆಮೇಲೆ ನೋಡಿ, ಇದು ಎಣ್ಣೆಯಲ್ಲಿ ಕರೆದಿರುವಂಥದ್ದು ಹಲಸಿನಕಾಯಿ ದೋಸೆಯಿಂದ ಮಾಡಿರುವಂತಹ ಹಪ್ಪಳ. ಹಲಸಿನಕಾಯಿಯಿಂದ ದೋಸೆ ಮಾಡಿ ಅದರಿಂದ ಹಪ್ಪಳ ಮಾಡುವುದು ಹೇಗೆ ಅಂತ ನೋಡಿದ್ರಲ್ಲ, ನೀವು ಮಾಡಿ ಹೇಗಾಗಿದೆ ಅಂತ ಹೇಳಿ. ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.